ಏರ್ಪೋರ್ಟಿನಿಂದ ಈ ಸುಟ್ಟಿ ಸುತ್ತು ಬರ್ಬೇಕಾದ್ರೆ ನನಗೆ ತುಂಬಾನೇ ಸುಸ್ತಾಗಿ ಹೋಯಿತು. ಓಹೋ, ಎಷ್ಟೊಂದು ಸುಂದರವಾಗಿದೆ ಈ ಹಳ್ಳಿಯ ವಾತಾವರಣ. ಇಲ್ಲಿ ಬೀಸುತ್ತಿರುವ ತಂಗಾಳಿ, ಕೂಯನ್ನು ಹಾಡುತ್ತಿರುವ ಕೋಗಿಲೆ, ಜುಳು ಜುಳು ಹರಿಯುತ್ತಿರುವ ನೀರು, ಈ ಸುಂದರ ಸರೋವರ ನೋಡಿ ನನಗೂ ಕೂಡ ಹಾಡಿ ಆನಂದಿಸಬೇಕೆಂದು ಆಸೆ ಆಗಿದೆ ಅಲ್ಲ. ಸೂರ್ಯ ನಿನ್ನ ತಾಯಿಯಾನೆಗೂ, ಚಂದ್ರ ನಿನ್ನ ತಂದೆಯಾನೆಗೂ, ನನ್ನ ಮಮ್ಮಿ ಡ್ಯಾಡಿ ಆನೆಗೂ ಕೋಲು ಇವನು, ಕೋಲು ಇವನು, ಕೋಲು ಇವನು.
ಅರೇ ಸಣ್ಣ ನನ್ನ ಮಕ್ಕಳ ತೇರು.
ನಿನ್ನಂತವ್ರಿಗೆ ಹೆದರ ಗಂಡುಗಳು ನಾನಲ್ಲ. ನೀನು ನೋಡ್ತೀಯಾ, ನಾನು ನೋಡೇ ಬರ್ತೇನೆ.
ಲೇ ಕತ್ರಿ ನನ್ನ ಮಕ್ಕಳ, ಮುಗಿಯಿತು ನಿಮ್ಮ ಆಯಾಸ್.
ಅಮ್ಮ.
ಈ ಹಣ ತುಂಬಿರೋ ಸುಟ್ಕೇಸ್ ಈ ಟೈಗರ್ಗೆ ಒಪ್ಪಿಸಿ ನಿಮ್ಮ ಪ್ರಾಣ ಉಳಿಸಿಕೊಂಡು ಮನೆಗೆ ಹೋಗಿ ನಿದ್ದೆ ಮಾಡಂತ ಹೇಳಿದರೆ ನನ್ನ ಮಕ್ಕಳ, ಈ ಸೃಷ್ಟಿರಾಜನ ತಂಟೆಗೆ ಬರಬೇಡ ಅಂತ ಹೇಳಿದರೆ, ಈ ಭೂಲೋಕವನ್ನು ಬಿಟ್ಟು ಯಮಲೋಕಕ್ಕೆ ಹೋಗುತ್ತಾನೆ ಅಂತ ಹೇಳಿದ್ರೆ ನನ್ನ ಮಕ್ಕಳು.
ಏ ಮಿಸ್ಟರ್, ನಿಲ್ಲು. ಅವ್ರನ್ನೇಕೆ ಕೊಂದೆ?
ಲೇ ಹೇಳು, ಜಾಸ್ತಿ ಮಾತನಾಡಿದರೆ ನಿನ್ನ ಕೊಂದು ನೋಡ್ತಾರೆ ಸರ್.
ಮುಚ್ಚೋ ಬಾಯ್ನ. ಮಾತೆತ್ತಿದ್ರೆ ಸಾಕು, ಕೊಲೆ ಮಾಡ್ತೀನಿ, ನೀನ ರುಂಡ ತೆಗಿತೀನಿ ಅಂತ ಹಾರಾಡ್ತಿದ್ದೀಯಲ್ಲ, ಪ್ರಾಣದ ಬೆಲೆ ಗೊತ್ತಾ ನಿನಗೆ?
ಪ್ರಾಣದ ಬೆಲೆ? ಕಟುಕನ ಕೈಯಲ್ಲಿ ಸಿಕ್ಕ ಕುರಿ ನನ್ನನ್ನು ಕೊಲ್ಲಬೇಡ, ಪ್ರಾಣದ ಬೆಲೆಯನ್ನು ಕಟುಕನ ಕೇಳಿದ್ರೆ ಬಿಡುವನೇನೋ ಕಟುಕವನು? ಅವನಂತೆ ದಿನ ಬೆಳಗಾದರೆ ಹತ್ತಾರು ಕೊಲೆ ಮಾಡಿ ಅವರ ರಕ್ತವನ್ನು ನೀರಿನಂತೆ ಕುಡಿದು ಬದುಕುತ್ತಿರುವ ಈ ಕರುಣೆಯ ಕಟಕಗೆ ಪ್ರಾಣದ ಬೆಲೆಯಿಂದ ತಿಳಿಯಬೇಕು.
ಥು, ಕಟುಕ, ನೀನೊಬ್ಬ ಮನುಷ್ಯನಾಗಿ ಮತ್ತೊಬ್ಬ ಮನುಷ್ಯನ ಜೊತೆ ಈ ರೀತಿ ಹೀನವಾಗಿ ನಡ್ಕೋತಾ ಇದೆಯಲ್ಲ, ನೀನು ಮನುಷ್ಯನಲ್ಲ, ಮನುಷ್ಯನ ರೂಪದಲ್ಲಿರುವ ನೀನೊಬ್ಬ ರಾಕ್ಷಸ ಕಣೋ, ರಾಕ್ಷಸ.
ಏ ಸರಿ, ಈ ಸೃಷ್ಟಿ ರಾಜನಿಗೆ ಕರುಣೆ ಬಂದರೆ ಹಾಲು ಕುಡಿ ಹೊಸಗೂಸು, ಕರುಣೆ ಬರದೆ ರೊಚ್ಚಿಗೆದ್ದ ಕಾಳಿಂಗ ಸರ್ಪ.
ನೋಡು, ನೀನ್ ಈ ರೀತಿ ಮೈ ತುಂಬೆಲ್ಲ ಕೊಬ್ಬು ಹಾಗೂ ಸೊಕ್ಕನ್ನು ತುಂಬಿಕೊಂಡು ಒಂದು ಹೆಣ್ಣಿನ ಮುಂದೆ ಈ ರೀತಿ ಸೊಕ್ಕನ್ನು ತೋರಿಸಿದ್ರೆ ನಿನ್ನ ಗಂಡ ಸಣ್ಣದಲ್ ಕಣೋ, ಷಂಡ ಅನ್ನುತ್ತಾರೆ. ಅದರಂತೆ ಈ ನಿನ್ನ ಕೊಬ್ಬನ್ನು ಮಣ್ಣು ಪಾಲು ಮಾಡುವುದೇ ಹೆಣ್ಣಿನ ಕೆಲಸ. ಬಲು ಜೋಕೆ.
ಲೇ ಗರ್ಭಿಣಿ, ಸೊಕ್ಕು ಬರಲು ನಾನೇನು ನಿಮ್ಮಪ್ಪನ ಮನೆ ಹಣ ತಿನ್ನುವುದಿಲ್ಲ. ಈ ಸೃಷ್ಟಿರಾಜನನ್ನು ಮಣ್ಣು ಮುಕ್ಕಿಸಲು ನಿನಗೂ ಸಾಧ್ಯವಿಲ್ಲ, ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ.
ಏಯ್! ನಿನ್ನ ಸೊಕ್ಕನ್ನು ಅಡಗಿಸೋದಕ್ಕೆ ನಮ್ಮಪ್ಪ ಏಕೆ ಬೇಕು? ಒಂದೇ ಒಂದು ಕಾಲ್ ಮಾಡಿದ್ರೆ ಸಾಕು, ನಿನ್ನನ್ನು ಮೆಟ್ಟಿಸಿಯೋದಕ್ಕಾಗಿ ನಮ್ಮಣ್ಣನ ಫ್ರೆಂಡ್ ಕೊತ್ವಾಲ್ ಬಂದು ನಿನ್ನ ಮೆಟ್ಟಿ ಸೀಳಿ ಈ ನಿನ್ನ ಸೊಕ್ಕನ್ನು ಅಡಗಿಸ್ತಾನೆ. ಸ್ವಲ್ಪ ತಾಳು.
ಕೊತ್ವಾಲ್, ಪುಂಡರ ದಂಡಿನಲ್ಲಿ ಈ ವೀರ ಸಂಗೊಳ್ಳಿ ರಾಯಣ್ಣನಂತೆ ಈ ಮರಿ ಸಂಗೊಳ್ಳಿ ರಾಯಣ್ಣ ಈ ಗಂಡುಗಲಿ ಸೃಷ್ಟಿರಾಜಿರುವಾಗಲೇ ಅವನ್ಯಾವನೇ ದಿಲ್ಲಿಯಲ್ಲಿರುವ ನಿನ್ನ ಅಣ್ಣನ ಮಿತ್ರನಾದ ಕತವಾಲ್, ಆ ಕತವಾಲನೆಂಬ ಕುಂಡಿಯಲ್ಲಿ ಗಂಡಸ್ತನದ ಬೇರು ಇದ್ದರೆ ಈ ಸೃಷ್ಟಿರಾಜನೊಂದಿಗೆ ಹೋರಾಡಿ ತನ್ನ ಪ್ರಾಣ ಉಳಿಸಿಕೊಂಡು ಹೋಗಲು ಹೇಳು. ಕರೆಸಲೇ ಆ ನಿನ್ನ ಕತವಾಲನನ್ನು.
ನೋಡು, ಮೊದಲು ಈಶ್ವರಿ ಯಾರು ಅಂತ ಚೆನ್ನಾಗಿ ಸ್ಟಡಿ ಮಾಡು. ಇಲ್ಲವಾದ್ರೆ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ.
ಲೇ ಹೆಣ್ಣು, ನೀನು ಯಾರನ್ನು ಸ್ಟಡಿ ಮಾಡಿ ಮಾತನಾಡಕ್ಕೂ? ನೀನೇನು ಮಹಾಶರಣಿ ಅಕ್ಕ ಮಾದೇವನ, ಇಲ್ಲ ಕಿತ್ತೂರು ರಾಣಿ ಚೆನ್ನಮ್ಮನ? ಹೋಗಲೇ ಹೋಗು. ನೀನೊಂದು ಕೂಡಿ ಹುಟ್ಟಿದ ಹುಚ್ಚು ಹೆಣ್ಣು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು.
You scoundrel! ಸುತ್ತು 25 ಹಳ್ಳಿಗಳಿಗೆ ಅನ್ನ ಹಾಕಿ ಅನ್ನ ದಾತ ಎನಿಸ್ಕೊಂಡಿರುವ ಈ ಊರು ಆಗರ್ಭ ಶ್ರೀಮಂತ ಜಮೀನ್ದಾರ ತಂಗಿ ನಾನು. ನನಗೆ ಸಿಕ್ಕಂತೆ ಮಾತಾಡ್ತೇನೋ ಬಡವ?
ಲೇ ಕಪಿಲ ಹೆಣ್ಣು, ನೀನು ಜಮೀನ್ದಾರನ ತಂಗಿಯಾದರೇನು, DC ತಂಗಿಯಾದರೇನು? ಈ ಸೃಷ್ಟಿರಾಜ ಮನಸ್ಸು ಮಾಡಿದರೆ ನಿನ್ನಂತ ಹೆಣ್ಣಿನ ಹೆಣಗಳನ್ನು ಪತ್ತೆ ಇಲ್ಲದಂತೆ ಪಾತಾಳ ಲೋಕಕ್ಕೆ ಕಳಿಸಬಲ್ಲೆ. ಸುಮ್ಮನೆ ಇಲ್ಲಿಂದ ಹೊರಟು
ನೋಡಿ ಸೃಷ್ಟಿರಾಜ್, ಕೋಪದಲ್ಲಿ ನಾನು ನಿಮ್ಗೆ ಏನೇನೋ ಮಾತನಾಡ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಆದ್ರೆ ಕಿಸ್ ಕೊಟ್ಟು ಹಾಡು ಅಂತ ಮಾತ್ರ ಹೇಳ್ಬೇಡಿ.
ಒಪ್ಪಿದರೆ ಸರಿ, ಒಪ್ಪದಿದ್ದರೆ ಈಗಲೇ ಸುಟ್ಟು ಹಾಕಿ ಬಿಡುತ್ತೇನೆ. ಹಾಡ್ತೀಯಾ ಇಲ್ಲ ಸುಟ್ಟು ಹಾಕಿ ಬಿಡ್ಲು?
ಓಕೆ ಓಕೆ, ನಿಮ್ ಮಾತು ಕೇಳ್ತೀನಿ. ಮೊದಲು ಅದನ್ನ ಕೆಳಗಿಳಿಸಿ.
ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ಹೇ, ಹೇ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೀನೆ ಚಿಂದವು, ನೀನೆ ಅಂದವು, ಅಂತರಂಗ ತುಂಬಿಕೊಂಡ ಮಾತು ಚಿನ್ನವು. ನೀನೆ ಚಿನ್ನವು, ನೀನೆ ಅಂದವು, ಅಂತರಂಗ ತುಂಬಿಕೊಂಡ ಮಾತು ಚಿನ್ನವು. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ಹೇ, ಹೇ. ಪ್ರೀತಿಸೋ ಹೃದಯವು ಎಂದಿಗೂ ಸುಂದರ. ಪ್ರೇಮಿಯು ಕಾಣುವ ಸುಂದರ. ನೀನಿದ್ದವಲ್ಲಿ ಎಲ್ಲವೂ ಸುಂದರ. ನೀನೆ ಚಿನ್ನವು, ನೀನೆ ಅಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು. ನೀನೆ ಚಿನ್ನವು, ನೀನೆ ಅಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ಲಾ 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 ಹೇ, ಹೇ.
ಸೃಷ್ಟಿರಾಜ್, ಈ ಸಮಯದಲ್ಲಿ ಗೆದ್ದಂತ ತಿಳ್ಕೊಳ್ಬೇಡ. ಈಗಲೇ ಮನೆಗೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒದ್ದು ಒಳ ಹಾಕಿಸ್ತೀನಿ ನಿನ್ನನ್ನು.
ಪೊಲೀಸ್? ಈ ಸುರುಟಿ ರಾಜನ ಕಂಡರೆ ಸಾವಿರಾರು ಪೊಲೀಸು ಇಲ್ಲಿ ಬಂದು ಈ ಸುರುಟಿ ರಾಜನಿಗೆ ಶರಣಾಗುತ್ತಾರೆ. ಅಂತದರಲ್ಲಿ ಈ ಸುರುಟಿ ರಾಜನ ಅರೆಸ್ಟ್ ಮಾಡುವ ಪೊಲೀಸರು ಇನ್ನೂ ಈ ಭೂಗತ ಲೋಕದಲ್ಲಿ ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ.
ಅಂದರೆ ಈ ಜಗದಲ್ಲಿ ನೀನು ಅಷ್ಟೊಂದು ಪುಂಡನಿರುವೆಯಾ?
ಪುಂಡ? ಪುಂಡ ಪ್ರಚಂಡ ನಾನೆಂದು ನಿನ್ನಂತ ಚಂದುಳ ಚೆಲುವರ ಮುಂದೆ ಜಂಬ ಕೊಚ್ಚಿಕೊಳ್ಳುವ ಬಂಡಲ್ ವ್ಯಕ್ತಿ ನಾನಲ್ಲ. ನಾನ್ಯಾರು ಗೊತ್ತಾ?
ಏಯ್, ನೀನ್ ಯಾರಾದ್ರೆ ನಾನೇನೋ ಮಾಡ್ಬೇಕು?
ಕಾಲು ಕೆದರಿದರೆ ಇಲ್ಲಿ ಹೊಕ್ಕ ಪುಂಡ ಹುಲಿ, ಕೆರಳಿದರೆ ಗಂಡು ಹುಲಿಗಳ ದಂಡ, ಸಿಡಿದರೆ ಸಿಡಿಸೆದ್ದ ಶಿವನಾಗ, ಏರಿದ್ದರೆ ಜಗ ಮೆಚ್ಚಿದ ನಟ, ಕೆಂಗೆತ್ತರೆ ಗಂಡುಗಲಿ ಆಲವತಲ ಹುಲಿ. ಇನ್ನು ಮುಂದೆ ರಣರಂಗದ ಕಣಕ್ಕೆ ಇಳಿದರೆ ಸಿಡಿದೆದ್ದ ಸಿಂಧೂರ ಲಕ್ಷ್ಮಣ.
ಏ ಹೋಗು, ನಿನ್ನಂತೆ ಎಷ್ಟೋ ಗಂಡಸರನ್ನು ನಾನು ನೋಡಿದ್ದೇನೆ. ಆದ್ರೆ ನಾನ್ಯಾರು, ನನ್ನ ಅಣ್ಣ ಯಾರು ಅಂತ ಗೊತ್ತಾದ್ರೆ ನೀನ್ ಈ ರೀತಿ ಮಾತಾಡ್ತಿರ್ಲಿಲ್ಲ ನನಗೆ.
ಲೇ ದುಂಗರ ಬಲಿ ಸರಿ, ನಿನ್ನ ಅಣ್ಣ ಏನು ದೇಶಕ್ಕೆ ಅನ್ನ ಹಾಕುವ ಅನ್ನದಾತನೇ? ಇಲ್ಲ ಸ್ವಾತಂತ್ರ್ಯವಾಗಿ ಪರಂಗಿಯರೊಡನೆ ಹೋರಾಟ ಮಾಡಿದ ಮಹಾತ್ಮ ಗಾಂಧಿನ? ಹೋಗಲೇ ಹೋಗು, ಅವನ್ಯಾವ ನಿಮ್ಮ ಅಣ್ಣ?
ಅವನ್ ಯಾವ ಅನ್ನುವ ನಿನ್ನಂತ ಅವಿವೇಕಿಗಳಿಗೆ ಅರಿವು ಮೂಡಿಸುತ್ತಿರುವ ಈ ಊರು ಆಗರ್ಭ ಶ್ರೀಮಂತ ಜಮೀನ್ದಾರ್ ಜಗನ್ನಾಥ ನನ್ನ.
ಓಹೋ, ಇವಳು ಜಮೀನ್ದಾರನ ತಂಗಿಯ?
ಯಾಕೆ ನಮ್ಮಣ್ಣನ ಹೆಸರು ಕೇಳಿದ ತಕ್ಷಣವೇ ಸಿಡಿಲು ಬಡದಂತೆ ನಿಂತು ಬಿಟ್ಟೆ ಅಲ್ಲ? ಯಾಕೆ ಧೈರ್ಯ ಬರ್ತಿಲ್ವಾ?
ಸಿಡಿಲು?
ಅಥವಾ ಮಾತು ಹಾರೋಯ್ತಾ?
ಬಡಿಯುವ ಸೆಡೆಯನ್ನೇ ಮುಷ್ಟಿಯಲ್ಲಿ ಹಿಡಿದು ಬಿಸಾಡಬಲ್ಲೆ. ಗುಡುಗು ಹೊಡೆಯುತ್ತ ಹುಲಿ ಎದುರಿಗೆ ಬಂದರೆ ಹುಲಿಯನ್ನೇ ಸೀಳಿ ರಕ್ತ ಕುಡಿಯಬಲ್ಲೆ. ಅಂತದರಲ್ಲಿ ನಿನ್ನ ಅಣ್ಣನ ಹೆಸರು ಕೇಳಿದ್ರೆ ಪಲೆ ಅಂತ ಹಾರುವುದೇ ಈ ಸೃಷ್ಟಿ ರಾಜನಲ್ಲ.
ಅವರ ಈಶ್ವರಿ ಅವರ, ನಿಮ್ಮನ್ನ ಎಷ್ಟು ಹುಡುಕಿ ಆಡೋದ್ರಿ? ನಿಮ್ಮನ್ನ ಹುಡುಕಿ ಆಡಾಕು ಗಾಡಿ ಕೊಟ್ಟು ವೆಂಕಟಾಪುರ ಕ್ರಾಸಿಗೆ ಕಳ್ಸಿರ, ನೀವು ಅಲ್ಲೂ ಇಲ್ಲ. ಅದಕ್ಕ ನಿಮ್ಮ ಅಣ್ಣ ನಾನು ಹುಡುಕಿ ಆಡಾಕ ಕಳ್ಸ್ಯಾನ. ಅಯ್ಯೋ, ಇವ್ರು ಯಾಕೋ ಹಗಲು ಹೊತ್ತ ಕೂಡದ ಮನೆಗೆ ಯಾರಲ್ಲ. ಅಯ್ಯೋ, ಕೊಲೆ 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 ಕೊಲೆ!
ಲೇ ಬಚ್ಚ, ಚುಪ್! ಬಾಯಿ ಮುಚ್ಕೊಂಡು ಸೋಮ ಹೋಗಯ್ಯ, ಇಲ್ಲ ನೀನು ಅವ್ರ ಸತ್ತು ಹೋಗಯ್ಯ.
ಅಪ್ಪ, ಈ ಮಗ ಇಲ್ಲಿಗೆ ಯಾಕೆ ನಮ್ಮೂರಿಗೆ ಬಂದಪ್ಪ ಅಂತೀನಿ.
ಶೆಟ್ಟಿ, ನಮ್ಮ ಅಣ್ಣನಿಗೆ ಹೇಳಿ ಈ ಸೃಷ್ಟಿ ರಾಜನ ಸೊಕ್ಕನ್ನು ನಾವು ಅಡಗಿಸಲೇಬೇಕು. ಯಾಕಂದ್ರೆ ನನಗೆ ಸೊಕ್ಕಿನಿಂದ ಮಾತಾಡ್ತಾನೆ ಕತ್ತೆ ಬಡವ.
ಅಗ್ಗೋ, ಈ ಅವ್ವಾರಿಗೆ ನಮ್ ಇವನ್ ಬಗ್ಗೆ ಗೊತ್ತಾಯಿಲ್ಲದ್ ಕಾಣಿಸ್ತೈತೆ, ಅದಕ್ಕ ಹಿಂಗ್ ಮಾತಾಡ್ತಾರ. ಅವರ ನಾವ್ ಒಳಗೆ ಎಲ್ಲ ತಿಳಿಸಿ ಹೇಳ್ತೀನಿ, ನಡ್ರಿ ನಡ್ರಿ ಅವ್ರ ನಡ್ರಿ.
ಹೋಗಲೇ ಹೋಗು. ನಿಮ್ಮ ಅಣ್ಣನಂತ ಕೊಬ್ಬಿದ ಕೂಲಿಗೆ, ನಿನ್ನಂತ ಜಂಬದ ಹೆಣಿಗೂ ಒಂದ ಗತಿ ಕಲಿಸುವ ಬುದ್ಧಿ ನಾನಾಗದಿದ್ದರೆ ನನ್ನ ಹೆಸರು ಸರ್ದಾರ್ ಸುರುಟಿರಾಜನೇ ಅಲ್ಲ.